ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ಮಮತಾ ಬೇಗಂ ಇದ್ದಾರಲ್ಲ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ಇವರು ಪಶ್ಚಿಮ ಬಂಗಾಳವನ್ನು ಒಂದು ಪ್ರತ್ಯೇಕ ರಾಷ್ಟ್ರ ಅಂತ ಏನಾದರೂ ಭ್ರಮಿಸಿಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಅವಾಗ ಅವಾಗ ನನ್ನನ್ನು ಕಾಡತ್ತೆ. ಅವರು ತಾನೊಬ್ಬ ದೇಶದ ಪ್ರಧಾನಮಂತ್ರಿ ಅಥವಾ ರಾಷ್ಟ್ರಪತಿ, ನನ್ನದು ಪ್ರತ್ಯೇಕವಾದಂಥ ಸ್ವಾಯತ್ತತೆ, ನನಗೂ ಭಾರತಕ್ಕೂ ಯಾವುದೇ ಸಂಬಂಧ ಇಲ್ಲ, ಈ ರೀತಿಯಾದಂಥ ಧೋರಣೆಯನ್ನು ಅವರು ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ನಿನ್ನೆ ನಡೆದಂಥ ವಿದ್ಯಮಾನಗಳನ್ನು ತಮಗೆ ಹೇಳಬೇಕು. ಇವರ ಪಕ್ಷ ಇದೆಯಲ್ಲ ನಿಮ್ಗೆ ಗೊತ್ತು, ತೃಣಮೂಲ ಕಾಂಗ್ರೆಸ್ ಅಂತ. ಈ ತೃಣಮೂಲ ಕಾಂಗ್ರೆಸ್ನವರು ಈ ಆರ್ಮಿ ಪ್ರದೇಶ ಇರುತ್ತಲ್ಲ, ಅಲ್ಲಿ ಒಂದು ವೇದಿಕೆಯನ್ನು ಹಾಕ್ಕೊಂಡು ಕಾರ್ಯಕ್ರಮ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ ಮಿಲ್ಟ್ರಿ ಕ್ಯಾಂಪ್ನಲ್ಲಿ. ಅಲ್ಲೊಂದು ಗಾಂಧಿ ಪ್ರತಿಮೆ ಇರುತ್ತೆ, ಅದರ ಎದುರುಗಡೆ ಇವರ ಕಾರ್ಯಕ್ರಮ ಇರುತ್ತೆ. ಒಂದು ನಿಗದಿತವಾದಂಥ ಅವಧಿಯನ್ನು ಈ ಆರ್ಮಿಯವರು ಕೊಟ್ಟಿದ್ರು ಅಂತ ಕಾಣುತ್ತೆ. ಅಲ್ಲಿವರೆಗೂ ಅವರು ಸುಮ್ಮನಿದ್ರು. ಇವ್ರ ಕಾರ್ಯಕ್ರಮ ಅದಾದರೂ ಮುಗಿಲಿಲ್ಲ. ಮುಗಿಲಿಲ್ಲ ಅಂದಮೇಲೆ ಆರ್ಮಿಯವರು ಶಿಸ್ತಿನ ಜನ ಅಂತ ನಿಮ್ಗೆ ಜನ ಗೊತ್ತಿದೆ. ಅವ್ರೇನು ಮಾಡ್ತಾರೆ, ಈ ವೇದಿಕೆಯನ್ನು ಕಿತ್ತಾಕ್ಬಿಡ್ತಾರೆ. ಯಾವಾಗ ಕಿತ್ತಾಕಿದ್ರೋ ಮಮತಾ ಬೇಗಂ ಅವರ ಗಲಾಟೆ ಶುರುವಾಗಿಬಿಡುತ್ತೆ. ಏನಿದು, ನಮ್ಮ ಪಶ್ಚಿಮ ಬಂಗಾಳದಲ್ಲಿ ಮಿಲ್ಟ್ರಿ ಆಡಳಿತ ಇದೆಯಾ ಅಥವಾ ನಮ್ಮ ಜನಪರ ಆಡಳಿತ ಇದೆಯಾ ಅಂತ ಇನ್ನಿಲ್ಲದ ಹಾಗೆ ಕಿರುಚಾಡಲಿಕ್ಕೆ ಶುರು ಮಾಡ್ತಾರೆ. ಸ್ವತಃ ಸ್ಪಷ್ಟನೆಯನ್ನು ಕೊಡುತ್ತೆ ಆರ್ಮಿ, ನಾವು ಒಂದು ಸಮಯವನ್ನು ನಿಮ್ಗೆ ಕೊಟ್ಟಿದ್ವಿ. ಮೊದಲನೇದಾಗಿ ನಮ್ಮ ಕ್ಯಾಂಪ್ ಏರಿಯಾದಲ್ಲಿ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಏಕೆಂದರೆ ಅತ್ಯಂತ ಕಾನ್ಫಿಡೆನ್ಷಿಯಲ್ ಆದಂಥ ಪ್ರದೇಶ ಅದು. ಯಾವುದೇ ಬೇರೆ ರಾಷ್ಟ್ರಗಳಿಗೆ ಈ ಪ್ರದೇಶದ ಮಾಹಿತಿಗಳು ಲೀಕ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಸಂರಕ್ಷಿತ ಪ್ರದೇಶ, ಪ್ರತಿಬಂಧಿತ ಪ್ರದೇಶ ಅಂತ ಮಾಡಲಾಗಿರುತ್ತೆ. ಆದರೂ ಕೂಡ ನೀವು ಮುಖ್ಯಮಂತ್ರಿ ಆಗಿರೋದ್ರಿಂದ, ನಿಮ್ಮ ಪಕ್ಷದ ಕಾರ್ಯಕ್ರಮ ಅಂತ ಹೇಳಿರೋದ್ರಿಂದ ನಿಮ್ಮ ವೇದಿಕೆ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ವಿ. ಆದರೆ ನೀವು ಈ ಮನೆ ಮನಸ್ಸೋ ಇಚ್ಛೆ ಬಂದ ಹಾಗೆ ಇಡೀ ದಿವಸ ಅಲ್ಲೇ ಇರ್ತೀವಿ, ಜನರನ್ನು ಸೇರಿಸಿ ಗಲಾಟೆ ಮಾಡ್ತೀವಿ ಅಂದರೆ ನಮ್ಮಲ್ಲಿ ಆಗೋದಿಲ್ಲ, ಆದ್ದರಿಂದ ಕಿತ್ತೊಗೆಯಲಾಗಿದೆ ಅಂತ ಹೇಳಲಾಗ್ತದೆ. ವಿಷಯ ಇಲ್ಲಿಗೆ ಮುಗೀತು. ಮಾರನೇ ದಿವಸ ಕಲ್ಕತ್ತಾ ನಗರದಲ್ಲಿ, ಅದೇ ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾ ನಗರದಲ್ಲಿ ಒಂದು ಮಿಲ್ಟ್ರಿ ಟ್ರಕ್ ಹೋಗ್ತಾ ಇರುತ್ತೆ. ಮಿಲ್ಟ್ರಿ ಟ್ರಕ್ನ ಇದ್ದಕ್ಕಿದ್ದ ಹಾಗೆ ಪೊಲೀಸರು ಅಡ್ಡಗಟ್ತಾರೆ. ಮಿಲ್ಟ್ರಿ ಟ್ರಕ್ನಲ್ಲಿ ಇಬ್ಬರೇ ಇಬ್ಬರು ಇರ್ತಾರೆ, ಒಬ್ಬ ಮಿಲ್ಟ್ರಿ ಅಧಿಕಾರಿ ಪ್ಲಸ್ ಒಬ್ಬ ಜವಾನ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಿಮಗೆ ಪಶ್ಚಿಮ ಬಂಗಾಳದಲ್ಲಿ, ಅದು ಕಲ್ಕತ್ತಾದಲ್ಲಿ ಓಡಾಡೋರಿದ್ದರೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಎಲ್ಲ ಪ್ರದೇಶದಲ್ಲಿಯೂ ಅಲ್ಲಿ ಜನಸಂದಣಿ ಇರ್ತದೆ. ಯಾವುದೇ ಟ್ರಾಫಿಕ್ ರೂಲ್ಸ್ ಅನ್ನೋದು ಇಲ್ಲವೇ ಇಲ್ಲ. ಜನ ಎಂದೂ ಫುಟ್ಪಾತ್ ಮೇಲೆ ಓಡಾಡದಂಥ ಯಾವುದೇ ದಾಖಲೆಗಳೇ ಇಲ್ಲ. ಎಲ್ಲ ರಸ್ತೆ ಮೇಲೆ ಓಡಾಡ್ತಾ ಇರ್ತಾರೆ, ರಸ್ತೆ ಮೇಲೆ ವ್ಯಾಪಾರ ನಡೀತಾ ಇರ್ತದೆ. ಅದರ ಮಧ್ಯೆ ಜನರ ಮರ್ಜಿಯ ಮಧ್ಯೆ ಗಾಡಿಗಳು ಓಡಾಡಬೇಕು. ಅದು ಕೂಡ ಯಾವಾಗಲೂ ಜನಸಂದಣಿ, ವಾಹನ ವಾಹನ ಸಂಚಾರ ಅಂತೂ ಅದರ ಸಾಂದ್ರತೆಯನ್ನು ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಜನಸಾಂದ್ರತೆ ಇರುವಂಥ ಕಲ್ಕತ್ತಾ.
ಈ ಕಾನ್ವಾಯ್ ಕಾನ್ವಾಯ್ ಅಲ್ಲ, ಇದೊಂದು ಟ್ರಕ್ ಟ್ರಕ್ ಹೋಗ್ತಾ ಇರುತ್ತೆ. ಟ್ರಕ್ಕನ್ನು ಇದ್ದಕ್ಕಿದ್ದಾಗೆ ಪೊಲೀಸರು ನಿಲ್ಲಿಸ್ತಾರೆ. ನಿಲ್ಲಿಸಿ ನೀವು ರ್ಯಾಶ್ ಡ್ರೈವಿಂಗ್ ಮಾಡಿದಿರ ಅಂಥೇಳಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆ ಮಿಲಿಟರಿ ಅಧಿಕಾರಿ ಮತ್ತು ಜವಾನ ಇಬ್ಬರನ್ನು ಕಲ್ಕತ್ತಾ ಪೊಲೀಸರು ಬಂಧಿಸುತ್ತಾರೆ. ಯಾವುದೂ ಉತ್ಪ್ರೇಕ್ಷೆ ಅಲ್ಲ, ಅತಿರೇಕ ಅಲ್ಲ, ನಡೆದಿರೋ ವಿಚಾರವನ್ನು ಹೇಳ್ತಾ ಇದ್ದೀನಿ. ಬೇಕಾದ್ರೆ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಕೊಳ್ಳಿ. ಒಂದು ಆಕ್ಸಿಡೆಂಟ್ ಆಗಿಲ್ಲ, ಯಾರಿಗೂ ತರಚಿಲ್ಲ, ಮತ್ತೊಂದು ಗಾಡಿಯ ಜೊತೆ ಎಲ್ಲಿಯೂ ಜಖಮ್ ಆಗಿಲ್ಲ, ಎರಡು ಗಾಡಿಗಳ ಮಧ್ಯೆ ಸಂಘರ್ಷ ಆಗಿಲ್ಲ. ತನ್ನ ಪಾಡಿಗೆ ತಾನು ಹೋಗ್ತಾ ಇರುವಂಥ ಒಂದು ಮಿಲಿಟರಿ ಟ್ರಕ್ಕನ್ನು ಕಲ್ಕತ್ತಾ ಪೊಲೀಸರು ನಿಲ್ಲಿಸ್ತಾರೆ. ನಿಂದು ರ್ಯಾಶ್ ಡ್ರೈವಿಂಗ್ ಅಂಥೇಳಿ ಅದರ ಡ್ರೈವರ್ನ ಮತ್ತು ಅಧಿಕಾರಿಯನ್ನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಕೂರಿಸ್ತಾರೆ. ಕೊನೆಗೆ ಮಿಲಿಟರಿ ಅಧಿಕಾರಿಗಳು ಬಂದು ಅವರನ್ನು ಬಿಡುಗಡೆ ಮಾಡಿಸ್ತಾರೆ. ಎಂಥ ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ನಾವಿದ್ದೀವಿ, ಆಲೋಚನೆ ಮಾಡಿ. ನಾನು ನಿರಂತರವಾಗಿ ಈಕೆಯ ದಬ್ಬಾಳಿಕೆಯ ಬಗ್ಗೆ ನಾವು ಚಾನಲ್ ಶುರು ಆದಾಗಿಂದ ಮಾತಾಡ್ತಾನೆ ಇದ್ದೀವಿ. ಆದರೆ ಇಲ್ಲಿವರೆಗೂ ಅಲ್ಲಿಗೆ ಮೋಕ್ಷವಂತೂ ದೊರೆದೇ ಇಲ್ಲ. ಯಾವಾಗಲೂ ಪ್ರಜೆ ಎಂಥ ಸರ್ಕಾರವನ್ನು ಬಯಸ್ತಾರೋ ಅಂಥದೇ ಮುಖ್ಯಮಂತ್ರಿ, ಅಂಥದೇ ರಾಜ ಆ ರಾಜ್ಯದಲ್ಲಿ ಇರ್ತಾನೆ ಅಂತ ಒಂದು ಮಾತಿದೆ, ಸಂಸ್ಕೃತದಲ್ಲಿ ಉಕ್ತಿ ಇದೆ. ನನಗೆ ಪಶ್ಚಿಮ ಬಂಗಾಳದ ಬಗ್ಗೆ ನೋಡಿದಾಗ ಅಲ್ಲಿಯ ಜನರ ಬಗ್ಗೆ ಕನಿಕರ ಬರೋದಿಲ್ಲ. ಇಂಥವರನ್ನು ಆರಿಸುವಂಥ ವಿವೇಚನೆಯೇ ಇರಲಾರ್ದಂಥ ಜನ ಇದ್ದಾರಲ್ಲ ಅನ್ನುವ ಬಗ್ಗೆ ನನಗೆ ಭಾಳ ಬೇಸರ ಆಗತ್ತೆ. ಈ ಮಿಲಿಟರಿ ಅಧಿಕಾರಿಗಳನ್ನೇನು ಬ ಬಂಧಿಸಿದಾರಲ್ಲ, ಇದೇನು ದೊಡ್ಡ ವಿಷಯ ಏನಲ್ಲ. ಒಂದು ಸಲ ಏನಾಗಿತ್ತು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಂಥ ಸಂದರ್ಭ ಹೊಸದಾಗಿ ಆವಾಗ ಎರಡು ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಚೈನಾ ಬಾರ್ಡ್ರಿಗೆ ಪಶ್ಚಿಮ ಬಂಗಾಳದ ಮೂಲಕ ಕಾನ್ವಾಯಿಗಳು ಹೋಗಬೇಕು, ನಮ್ಮ ಮಿಲಿಟರಿ ಟ್ರಕ್ಗಳು ಪಾಸ್ ಆಗಬೇಕು. ಹೋಗಿ ಗಡಿಯಲ್ಲಿ ಅವರು ತಮ್ಮ ತಮ್ಮ ಕ್ಯಾಂಪ್ಗಳೇನಿದೆ ಅಲ್ಲಿ ಸೆಟ್ಲ್ ಆಗಬೇಕು. ಹೋಗ್ತಾ ಇದ್ದಾವೆ. ಇದ್ದಕ್ಕಿದ್ದಾಗೆ ಒಂದು ಎಂಟತ್ತು ಟ್ರಕ್ಗಳು ಪಶ್ಚಿಮ ಬಂಗಾಳದ ಮೂಲಕ ಪಾಸ್ ಆಗ್ತಾ ಇದ್ದಾವೆ. ಅದರ ತುಂಬ ಮಿಲಿಟರಿ ಅಧಿಕಾರಿಗಳು, ಜವಾನರು ಎಲ್ಲ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಮಮತಾ ಬೇಗಂ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ಪಶ್ಚಿಮ ಬಂಗಾಳದಲ್ಲಿರುವಂಥ ಜನಪರ ಸರ್ಕಾರವನ್ನು ಕಿತ್ತೊಗೆಯುವಂಥ ನಿಟ್ಟಿನಲ್ಲಿ ಮಿಲಿಟರಿ ಅಧಿಕಾರವನ್ನು ಹೇರ್ತಾ ಇದ್ದಾರೆ. ಮಿಲಿಟರಿ ಅವರಿಂದ ನಮ್ಮ ಮೇಲೆ ಶೋಷಣೆ. ಹೇಗೆ ಇಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಇದ್ದಂಥ ವೇದಿಕೆ ತೆಗೆದುಕೊಳ್ಳಿ ಮಿಲಿಟರಿ ರೂಲ್ ಶುರುವಾಗಿದೆ ಇಲ್ಲಿ ಅಂತ ಹೇಳಿದ್ರಲ್ಲ, ಅದೇ ರೀತಿ ಬರೀ ಕಾನ್ವಾಯ್ ಹೋಗ್ತಾ ಇರೋದಕ್ಕೆ ಮಿಲಿಟರಿ ಅವರಿಂದ ನಮ್ಮ ಮೇಲೆ ದಬ್ಬಾಳಿಕೆ ಅಂತ ಪ್ರೊಪಗ್ಯಾಂಡ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಆಶ್ಚರ್ಯಪಟ್ಬಿಡ್ತಾರೆ, ಯಾಕೆ ಇದ್ದಕ್ಕಿದ್ದ ಹಾಗೆ ಸೈನ್ಯ ಪಶ್ಚಿಮ ಬಂಗಾಳಕ್ಕೆ ನುಗ್ಗಿದೆ, ಏನಂತ ವಿದ್ಯಮಾನಗಳು ಸಂಭವಿಸಿಲ್ವಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಘಟನೆ ಏನು ಅಂತ ವಿದ್ಯಮಾನ ಘಟಿಸಿಲ್ವಲ್ಲ, ಯಾಕೆ ಇದ್ದಕ್ಕಿದ್ದ ಹಾಗೆ ದಂಡು ದಂಡು ಸೈನಿಕರು ಬಂದು ಇಳಿತಾ ಇದ್ದಾರೆ ಪಶ್ಚಿಮ ಬಂಗಾಳದಲ್ಲಿ ಅಂತ ನೋಡಿದರೆ ಪಾಪ ಅವರೆಲ್ಲ ಚೈನಾ ಗಡಿಗೆ ಹೋಗಬೇಕಾದಂಥ ಜನ. ಈಕೆ ಅದನ್ನು ದೊಡ್ಡ ಇಶ್ಯೂ ಮಾಡಿ ಗಲಾಟೆ ಮಾಡುವಂಥ ಒಂದು ಉದ್ದಟತನವನ್ನು ಈಕೆ ಮಾಡಿರ್ತಾರೆ. ಈಕೆ ಈ ರೀತಿ ಮಾಡೋದು ಹೊಸ ವಿಷಯ ಏನಲ್ಲಲ್ಲ ಸರ್. ಸಿ ಬಿ ಐನವ್ರನ್ನ ಘೇರಾವ್ ಮಾಡಿದಂಥ ಹೆಣ್ಮಗಳು ಸಿ ಬಿ ಐ ಆಫೀಸ್ ಮುಂದೆ ತಾನೇ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ರಸ್ತೆ ಬ್ಲಾಕ್ ಮಾಡಿ ಎದುರುಗಡೆ ಇರುವ ಸರ್ಕಲ್ನಲ್ಲಿ ತಾನೇ ಧರಣಿ ಕೂತಂಥ ಹೆಣ್ಮಗಳು. ಕಾರಣ ಏನು ಅಂತ ಕೇಳಿದರೆ, ಸ್ವತಃ ಅಲ್ಲಿ ಕಲ್ಕತ್ತಾ ಹೈಕೋರ್ಟ್ ಹೇಳಿರುವ ನಿರ್ದೇಶನದ ಮೇರೆಗೆ ತನಿಖೆ ಮಾಡ್ತಾ ಇದೆ ಸಿ ಬಿ ಐ.
ಈಕೆ ನಮ್ಮ ಮೇಲೆ ದುಂಡಾವರ್ತನೆ ಮಾಡ್ತಾ ಇದೆ ಸಿ ಬಿ ಐ ಅಂತ ಈಕೆಯ ಗಲಾಟೆ. ಇನ್ನು ಇ ಡಿ ಅವರು ರೇಡ್ ಮಾಡಲಿಕ್ಕೆ ಹೋಗಿರ್ತಾರೆ ಈಕೆಯ ನಾಯಕರನ್ನು. ಹೋದಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿ ಅವ್ರನ್ನೆಲ್ಲ ಬ ಓಡಿಸುವಂಥ ಕೆಲಸ ಆಗತ್ತೆ. ಅವರೆಲ್ಲ ಗಾಯಾಳುಗಳಾಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ. ಆ ಪ್ರಕರಣ ಕೂಡ ನಿಮ್ಗೆ ಗೊತ್ತಿರುವಂಥ ವಿಚಾರ. ಇನ್ನು ರೋಹಿಂಗ್ಯಾಗಳು ಲುಂಗಿ ಉಟ್ಕೊಂಡು ಬಂದು ಇಡೀ ಪಶ್ಚಿಮ ಬಂಗಾಳದ ತುಂಬ ಇವತ್ತು ದೊಡ್ಡದಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಕೇಳಿದರೆ ಇದೇ ಮಮತಾ ಬೇಗಂ ಹೇಳ್ತಾರೆ, ಏಕೆ ಪಾಪ ಅವರೆಲ್ಲ ನಿರ್ವಸಿತರು, ಬಂದರೆ ಅವರಿಗೆ ನಾವು ಆಶ್ರಯ ಕೊಡಬಾರ್ದು, ಏನು ತಪ್ಪಿದೆ ಹೇಳಿ ಅಂತ ಕೇಳಿದಂಥ ಹೆಣ್ಮಗಳು. ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳಿದಾಗ ಮತದಾರರ ಪಟ್ಟಿಯ ಪರಿಷ್ಕರಣೆ ಯಾಕೆ ಮಾಡಬೇಕು, ಅಗತ್ಯವೇ ಇಲ್ಲ, ನೀವು ಮತ್ತೆ ಎನ್ ಆರ್ ಸಿಯನ್ನು ಲಾಗು ಮಾಡುವಂಥ ಕೆಲಸವನ್ನು ಪರೋಕ್ಷವಾಗಿ ಮಾಡ್ತಾ ಇದ್ದೀರಿ ಅಂತ ಈಗ ಗಲಾಟೆಯನ್ನು ಶುರು ಮಾಡಿದ್ದಾರೆ. ನನಗೆ ಯಾವಾಗಲೂ ಈ ಮಮತಾ ಬೇಗಂ ಬಗ್ಗೆ ಮಾತಾಡಿದಾಗ ಕೆಳಗಡೆ ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ. ಏನಂತ ಕಮೆಂಟ್ ಹಾಕ್ತಾರೆ ಅಂತಂದರೆ, ಇಷ್ಟೆಲ್ಲ ಆದರೂ ಕೂಡ ನರೇಂದ್ರ ಮೋದಿ ಯಾಕೆ ನಿಶ್ಚೇಷ್ಟಿತರಾಗಿದ್ದಾರೆ, ನಿರ್ವಿಣ್ಣರಾಗಿದ್ದಾರೆ, ದುರ್ಬಲರಾಗಿದ್ದಾರೆ, ರಾಷ್ಟ್ರಪತಿ ಆಡಳಿತವನ್ನು ಹೇರಬಾರದಾ ಅನ್ನುವಂಥ ಪ್ರಶ್ನೆ ಕೇಳ್ತಾರೆ. ಸ್ವಾಭಾವಿಕವಾಗಿ ಯಾರಾದರೂ ಕೇಳಬೇಕಾದಂಥ ಪ್ರಶ್ನೆ. ಏಕೆಂದರೆ ಸರ್ಕಾರಕ್ಕೆ ಅಂಥದ್ದೊಂದು ವಿಶೇಷವಾದ ಅಧಿಕಾರ ಇದೆ. ಯಾವುದಾದ್ರೂ ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ ಅಂತ ಆದ ಸಂದರ್ಭದಲ್ಲಿ ಕಾಯ್ದೆಯನ್ನು ಮುರುಗ್ತಾ ಇದ್ದಾರೆ ಅನ್ನುವಂಥದ್ದು ಮತ್ತು ಪ್ರಜಾಪ್ರಭುತ್ವಕ್ಕೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಆಡಳಿತವನ್ನು ಹೇರುವಂಥ ಸಂಪೂರ್ಣವಾದ ಪರಮಾಧಿಕಾರವನ್ನು ಹೊಂದಿದ್ದಾರೆ. ಮಜಾ ನೋಡಿ. ಆದರೆ ಇವತ್ತಿರುವಂಥ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿದರೆ ನಾಲ್ಕು ದಿವಸದ ಒಳಗಡೆ ಸುಪ್ರೀಂ ಕೋರ್ಟು ಅದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟರೂ ಅಚ್ಚರಿ ಪಡಬೇಕಾಗಿಲ್ಲ. ರಾಷ್ಟ್ರಪತಿ ಆಡಳಿತದ ಮೇಲೆ ತಡೆಯಾಜ್ಞೆ ತರಬಹುದಾ? ಕಾನೂನಾತ್ಮಕವಾಗಿ ಸಾಧ್ಯ ಇಲ್ಲ. ಆದರೆ ಈಗಿರುವಂಥ ಜಡ್ಜ್ಗಳು ರಾಷ್ಟ್ರಪತಿಗೆ ಗಡುವನ್ನು ವಿಧಿಸಿದವರು, ರಾಜ್ಯಪಾಲರು ಅಂಕಿತ ಹಾಕದೆ ಹೋದರೆ ಅದು ಕಾಯ್ದೆಯಾಗಿದೆ ಅಂತ ಪರಿಗಣಿಸಬೇಕು ಅಂತ ಹೇಳಿದಂಥ ಪ್ರಭೃತಿಗಳು ನಮ್ಮಲ್ಲಿ ಜಡ್ಜ್ಗಳಾಗಿರುವ ಸಂದರ್ಭದಲ್ಲಿ ನಾಳೆ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತ ಹೇರಿದ್ದೇ ಆದರೆ ಮುಂದೆ ಆರು ತಿಂಗಳೊಳಗಡೆ ಅಲ್ಲಿ ಚುನಾವಣೆ ಇದೆ ಪಶ್ಚಿಮ ಬಂಗಾಳದಲ್ಲಿ. ಈ ರೀತಿ ರಾಷ್ಟ್ರಪತಿ ಆಡಳಿತವನ್ನು ರದ್ದುಗೊಳಿಸಿಬಿಟ್ರೆ ನರೇಂದ್ರ ಮೋದಿಯವರ ಸ್ಥಿತಿ ಹೇಗಿರುತ್ತೆ, ಎಷ್ಟು ಮುಜುಗರವನ್ನು ಅನುಭವಿಸಬೇಕ ಆಗತ್ತೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕಾದಂಥ ಸಂದರ್ಭ. ಏಕೆಂದರೆ ಜುಬೇರ್ ಅನ್ನೋ MohammadZubair ಅನ್ನುವಂಥ ವ್ಯಕ್ತಿ ಆಲ್ಟ್ ನ್ಯೂಸ್ ಅಂತ ಬರೀ ಸುಳ್ಳು ಸುದ್ದಿ ಆಗ್ತಾನೆ. ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಇಲ್ಲಿ ಸುಳ್ಳು ಸುದ್ದಿಗಳನ್ನು ಕಳಿಸಿ ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ ಭಾಳ ದೊಡ್ಡ ಮಟ್ಟದ ದೌರ್ಜನ್ಯ ನಡೀತಾ ಇದೆ ಅವ್ರ ಮೇಲೆ ಅಂತ ಪ್ರತಿ ದಿವಸ ಸುದ್ದಿ ಮಾಡ್ತಾ ಇರ್ತಾನೆ. ಈತನ ಮೇಲೆ ಉತ್ತರ ಪ್ರದೇಶ ಸರ್ಕಾರ ಕ್ರಮ ಕೈಗೊಳ್ಳುವಂಥ ತೀರ್ಮಾನ ಮಾಡಿ ಆತನ ಜೈಲಿಗೆ ಕಳಿಸುತ್ತೆ ಯೋಗಿ ಆದಿತ್ಯನಾಥ್ ಸರ್ಕಾರ. Justice D Y Chandrachud chief justice ಆಗಿರುವ ಸಂದರ್ಭದಲ್ಲಿ ಚಂದ್ರಚೂಡ್ ಅವರು ಹಠ ಮಾಡ್ತಾರೆ. ಏನಂತ? ಮೊಹಮ್ಮದ್ ಜುಬೇರ್ನನ್ನು ಈಗಲೇ ಜಾಮೀನಿನಿಂದ ಬಿಡುಗಡೆ ಮಾಡಬೇಕು, ಆತನ ಬಿಡುಗಡೆ ಆಗುವವರೆಗೂ ನಾ ಪೀಠದಿಂದ ಕೆಳಗಡೆ ಇಳಿಯೋದಿಲ್ಲ ಅಂತ ಸಂಜೆ ಆರೂವರೆ ಆದರೂ ಕೂಡ ಒಬ್ಬ chief justice of India Mohammad Zubair ಅನ್ನುವಂಥ ಕಿರಾತಕನಿಗೋಸ್ಕರ, ದೇಶದ್ರೋಹಿಗೋಸ್ಕರ ಜಾಮೀನು ಕೊಡೋದಷ್ಟೇ ಅಲ್ಲ, ಆತನ ಜೈಲಿನಿಂದ ಬಿಡುಗಡೆ ಆಗಲಿ ಆಮೇಲೆ ನಾನು ಪೀಠದಿಂದ ಕೆಳಗಿಳ್ತೀನಿ ಅಂತ ಕಾಕೊಂಡು ಕಾದ್ಕೊಂಡು ಕೂತು ಆತ ಬಿಡುಗಡೆ ಆದಮೇಲೆ ಪೀಠದಿಂದ ಕೆಳಗಿಳಿತಾರೆ. ಅವತ್ತು ಕೋರ್ಟ್ನಲ್ಲಿ ಆರೂವರೆ ಆಗಿರುತ್ತೆ ಸಂಜೆ, ಆದರೂ ಕಾಯ್ಕೊಂಡು ಕೂತಿರ್ತಾರೆ. ಇನ್ನೊಂದು ಆದೇಶ ಮಾಡ್ತಾರೆ, ನೀವು ಹೇಳಿದರೆ ನಂಬಲಿಕ್ಕೆ ಸಾಧ್ಯವೇ ಇಲ್ಲ, ಆದರೆ ಇದೆಲ್ಲವೂ ವಾಸ್ತವ, ಎಲ್ಲಿಯೂ ಕೂಡ ನಾನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ. ಮುಂದೆ ಈತನ ಮೇಲೆ ಬರುವಂಥ ಮೊಕದ್ದಮೆಗಳು ಕೂಡ ಜಾಮೀನನ್ನು ಬ ನೀಡಿ ಬಿಡುಗಡೆ ಮಾಡಬೇಕು ಆತನನ್ನು ಅಂತ ಅದರಲ್ಲೊಂದು ಸಾಲನ್ನು ಸೇರಿಸ್ತಾರೆ. ಇನ್ನೂ ಅಫೆನ್ಸ್ ಆಗಿಲ್ಲ, ಅದರ ಮೇಲೆ ಕೇಸ್ ಹಾಕಲಾಗಿಲ್ಲ, ಜಾಮೀನಿನ ಪ್ರಶ್ನೆಯೇ ಬರೋದಿಲ್ಲ. ಆದರೆ ಒಬ್ಬ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿರೋ ವ್ಯಕ್ತಿ ಮುಂದೆ ಬರುವ ಪ್ರಕರಣದಲ್ಲಿಯೂ ಕೂಡ ಈತನಿಗೆ ಜಾಮೀನು ಲಭ್ಯ ಆಗಬೇಕು ಅಂತ ಶರ ಬರೀತಾರೆ ಅಂತಂದರೆ, ನರೇಂದ್ರ ಮೋದಿಯವರು ಏನಾದರೂ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂಗೆ ಅವರ ಸರ್ಕಾರಕ್ಕೆ ರಾಷ್ಟ್ರಪತಿ ಆಡಳಿತ ಹೇರಿದರೆ ಈ ಕೋರ್ಟ್ನವ್ರು ನಮ್ಮನ್ನು ಬಿಟ್ಟುಬಿಡ್ತಾರೇನ್ರಿ? ಹದಿನಾಲ್ಕು ಪ್ರಶ್ನೆಗಳನ್ನು ಕೇಳಿದರು ರಾಷ್ಟ್ರಪತಿಯವರು, DraupadiMurmu ಅವರು. ಏನ್ರಯ್ಯ, ನಾನೇ ನಿಮಗೆ ಪ್ರಮಾಣ ವಚನ ಬೋಧಿಸಿ ನಿಮ್ಮನ್ನು ಕುರ್ಚಿ ಮೇಲೆ ಕೂಡಿಸಿದ್ದೀನಿ ಪೀಠದಲ್ಲಿ, ನನಗೇ ಗಡುವನ್ನು ವಿಧಿಸಿದ್ದೀರಲ್ಲ, ಯಾವ ಅನುಚ್ಛೇದದ ಪ್ರಕಾರ ನೀವು ಈ ರೀತಿ ಮಾಡಿದಿರಿ, ನಿಮ್ಗೆ ಏನು ಪರಮಾಧಿಕಾರ ಇದೆ ಹೇಳಿ ಅಂತ ಕೇಳಿದ್ದಕ್ಕೆ ಒಂದು ವಿಶೇಷ ಬೆಂಚನ್ನು, ಸಾಂವಿಧಾನಿಕ ಬೆಂಚನ್ನು ಘಟಿಸಲಾಗಿದೆ. ನಡೀತಾ ಇರುವಂಥ ವಿದ್ಯಮಾನ ಕೇಳಬೇಕು ನೀವು, ಅಲ್ಲಿ ಆಗೋ ಚರ್ಚೆಯನ್ನು ಕೇಳಿದರೆ ರಾಜಕಾರಣಿಗಳನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದರ ಕುರಿತು ವ್ಯಾಖ್ಯಾನ ಮಾಡಬಲ್ಲಂಥ ಪರಮಾಧಿಕಾರ ಕೋರ್ಟ್ಗಳಿಗೆ ಮಾತ್ರ ಇರೋದು. ಕೋರ್ಟು ತನ್ನ ಈ ಪರಮಾಧಿಕಾರವನ್ನು ಬಳಸಿಕೊಂಡು ಯಾರಿಗೆ ಬೇಕಾದ್ರೂ ಈ ರೀತಿ ನಿರ್ದೇಶನ ಕೊಡ್ಬೋದು ಅನ್ನೋ ರೀತಿಯಲ್ಲಿ ಆರ್ಗ್ಯುಮೆಂಟ್ ನಡೀತಾ ಇದೆ. ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಇರಬಹುದು, ಆದರೆ ತಲೆತಲಾಂತರದಿಂದ ಬಂದಿರುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಇನ್ನೂ ಎಡಚರ ಕೈಯಲ್ಲಿದೆ. ಹೀಗಾಗಿ ನರೇಂದ್ರ ಮೋದಿ ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ. ಪಶ್ಚಿಮ ಬಂಗಾಳ ಕೂಡ ಇದಕ್ಕೆ ಹೊರತಾಗೋದಿಲ್ಲ. ಶಿಶುಪಾಲನ ಕಥೆಯನ್ನು ಯಾವಾಗಲೂ ಹೇಳ್ತೇನೆ ನಾನು, ನೂರು ಪಾಪಗಳಾಗುವವರು ಕಾಯಲೇಬೇಕು. ಕೃಷ್ಣ ಕೂಡ ಕಾಯ್ದಿದ್ದಾನೆ, ನರೇಂದ್ರ ಮೋದಿ ಕಾಯ್ದಿರೋಕ್ಕಾಗತ್ತಾ? ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.